ಜನಗಳು ಓಟ್ ಹಾಕ್ತಾರೆ ಅಂತ. ಸೊ ಆ ಒಂದು ಅವಾರ್ಡ್ ಪಡಿಬೇಕು ಅನ್ನೋದು ನಿಮ್ಮ ಕನಸಾಗಿತ್ತು. ಏನು ಹೇಳ್ತೀರಾ ಬಿಗ್ ಬಾಸ್ ಟ್ರೋಫಿ ಬಗ್ಗೆ?
ಹಾಂ ಅಕ್ಕ.
ಮೈಕಲ್ಲಿ ಹೇಳ್ಬೇಕು.
ಬಂದಿರೋ ಉದ್ದೇಶನೇ ಬೇರೆ.
ಅಲ್ಲ, ಮನೆಯವ್ರು ಓಕೆ ಅಂದಿದಾರಲ್ಲ ಈಗ.
ಅಲ್ಲ, ಅವ್ರ ಅಪ್ಪಂಗೆ ಹೇಳಕ್ ಆಗ್ತಾ ಇರ್ಲಿಲ್ಲ ಅವನು.
ಏ ಹಂಗೆ ಕೇಳಂಗೆ ಇಲ್ಲ.
ಹೇಳಕ್ ಒಂದು ರೀಸನ್ ಬೇಕಾಗಿತ್ತು. ನೀನಾಗ ಬಿಗ್ ಬಾಸ್ ಬಂದು ಹೇಳ್ಕೊಂಡ್ಬಿಟ್ಟ.
ಹಂಗೇನಿಲ್ಲಕ್ಕ, ನಾನು ಗೆಲ್ಬೇಕಂತೇಳಿ ಬಂದಿದ್ದಿಲ್ಲ.
ಏ ಏ, ಹಂಗಂತಾನೆ. ಸರಿ, ನಾ ಆಡೋದೆಲ್ಲ ನೋಡಿದ್ರೆ
ಮೈಕ್ ನಿಮಗೆ.
ಕಪ್ ತಗೋಬೇಕು ಅಂತಾನೆ ಆಡ್ತಾ ಇದೀನಿ ಅಂತಾನೆ.
ಮೈಕ್ ನಿಮ್ದು ಕೊಡಿ.
ಹಂಗೇನಿಲ್ಲಕ್ಕ.
ಮತ್ತಂಗೇನಿಲ್ಲ ಅಂತಾನೆ.
ಹಂಗೆ ಹೇಳ್ಕೊಂಡೆ ಟ್ರೋಫಿ ಗೆದ್ಬಿಟ್ರು.
ಮಾತಾಡಿ ಮಾತಾಡಿ.
ಅಲ್ಲ, ನೀವ್ ಏನ್ ಹೇಳಿದ್ರಿ ಅಲ್ಲಿ?
ಸರಿ, ದುಡ್ಡು ನೀನ್ ಇಟ್ಕೋ, ಕಪ್ ನಾನು ಎತ್ಕೊಂಡು ಹೋಗ್ತೀನಿ.
ನಾನು ಕಪ್ ಗೆಲ್ಲಕ್ ಬಂದಿಲ್ಲ, ಇಲ್ಲಿ ಗೆಲ್ಲಕ್ ಬಂದಿದ್ದೀನಿ ಅಂತ. ಓಕೆನಾ?
ಅಕ್ಕ.
ನಾನು ಕಪ್ ಗೆಲ್ಲಕ್ ಬಂದಿಲ್ಲ, ಇಲ್ಲಿ ಆಟ ಗೆಲ್ಲಕ್ ಬಂದಿದ್ದೀನಿ ಅಂತ.
ಹಾಂ.
ಎರಡು ಸೇಮ್ ಅಲ್ವಾ?
ಹಾಂ ಅಕ್ಕ, ನಾ ಆಟ ಗೆದ್ದೀನಿ.
ಆಟ ಗೆದ್ರೆ ಕಪ್ ಗೆಲ್ತಾರೆ ಅಷ್ಟೇ.
ಅದು ಕಪ್, ನಾ ಆಟ ಗೆದ್ದೆ, ಕಪ್ ಕೊಟ್ಟಾರಕ್ಕ.
ಇದಕ್ಕೆ ಅವ್ರು ಹೇಳಿದ್ದು ನೀವು ತುಂಬಾ ಜಾಣಿದ್ದೀರಾ ಅಂತ.
ಹೌದು, ಯಾರು ಅಂದ್ರೆ ದಡ್ಡ ಅಂದ್ರು ಅಂತೇಳಿ.
ದಡ್ಡ ಅನ್ಕೊಂಡವ್ರನ್ನೆಲ್ಲ ಆಚೆ ಕಳಿಸ್ದ.
Sudeep ಸರ್, ಪಂಚಾಯತಿ ದಿನ ಒಂದು Sudeep ಸರ್ಗೆ ಒಂದು ಮಾತು ಹೇಳ್ತೀರಾ? Hanumantha ಈಗ ಆಟ ಆಡ್ತಾವನೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ ನಾನು ಆಟ ಶುರು ಮಾಡಿ ತುಂಬಾ ದಿನ ಆಯ್ತು ಅಂತ.
ಭಾರತಿ ಕೇಳಿ.
ಸೊ ಯಾವ ಮೈಂಡ್ ಸೆಟ್ ಅಲ್ಲಿ ಒಳಗಡೆ ಹೋಗಿದ್ರಿ ನೀವು?
ಅದಣ್ಣ, ನಾನು ಬಿಗ್ ಬಾಸ್ ದೇವರಾಣಿಗೆ ನೋಡ್ತಿದ್ದಿಲ್ಲ, ಕೇಳ್ತಿದ್ದೆ. ಅಂದ್ರೆ ನಾನು ಬೇರೆ ನಮ್ಮ ಜೀ ಕನ್ನಡದಾಗ ಇದ್ನಲ್ಲ, ಅದು ತವ್ರ ಮನೆ ಇದ್ದಂಗೆ ಇತ್ತ. ಇದು ಗಂಡನ ಮನೆಗೆ ಬಂದೀನಿ, ಕಲರ್ಸ್ ಕನ್ನಡ ಅನ್ನೋ ಉದ್ದೇಶಕ್ಕೆ ನಾನು ಅದನ್ನ ಭಾಳ ನೋಡ್ತಿದ್ವಿ. ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು, ಬಿಗ್ ಬಾಸ್ ಅಣ್ಣ ಹೋಗಿ ಒಂದ್ಸಲ, ಏನಾರ ಆಗಲಿ, ಅವ್ನ ಹೆಸರಾರ ಆಗಲಿ ಏನಾರ ಆಗಲಿ, ಒಟ್ಟ ಒಂದ್ಸಲ Sudeep ಸರ್ ಇರೋ ಮಟ್ಟ ಹೋಗು ಹೋಗಂತಂದ್ರೆ ಅದಕ್ಕೆ ಬಂದೆ ಅಣ್ಣ. ಅದೇ ಹೋದೆ ನಾನು. ನಾ ಏನು ತಲ್ಯಾಗ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂಡಿದ್ದಿಲ್ಲ. ನಾ ನೋಡ್ಕೊಂಡು ಹೋಗಿದ್ರೆ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂತ ಮೊದಲ ತಲ್ಯಾಗ ವಿಚಾರ ಮಾಡ್ಕೊಂತ ಹೋಗ್ತಿದ್ದೆ. ನಾ ಹಂಗೆ ಹೋಗ್ಲಿಲ್ಲ, ಏಕೋಭಾವಲಿಂದ ಹೋದೆ. ನನಗೆ ಏನು ತಿಳಿತೈತೆ ಅದನ್ನು ಆಡ್ದೆ ಅಣ್ಣ. ಎಲ್ಲ ಚಲೋ ಆಗೈತಿ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ.